ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಉತ್ತರ ಕರ್ನಾಟಕ ಮೂಲದ mallamma ಬಿಗ್ ಬಾಸ್ ಮನೆ ಸೇರಿದ್ದಾರೆ. 58 ವರ್ಷ ವಯಸ್ಸಿನ mallamma ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೂ ಕಮ್ಮಿ ಇಲ್ಲದಂತೆ ಆಟವಾಡ್ತಾ ಇದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲೇ ತಮ್ಮ ಜೀವನದ ನೋವಿನ ಘಟನೆಯನ್ನ mallamma ಇದೀಗ ತೆರೆದಿಟ್ಟಿದ್ದಾರೆ. ಇದು mallamma ಅವರ ಕಣ್ಣೀರಿನ ಕತೆ. ಇಷ್ಟು ದಿನಗಳ ಕಾಲ mallamma ಅವರಿಗೆ 2 ಮಕ್ಕಳು ಅಂತ ಅನ್ಕೊಂಡಿದ್ರು. ಆದ್ರೆ mallamma ಅವರಿಗೆ 4 ಮಕ್ಕಳು. ಅದರ ಜೊತೆ ಜೊತೆಗೆ ಎಲ್ಲರೂ ಕೂಡ mallamma ಅವರ ಪತಿಗೆ ಏನಾಯ್ತು, mallamma ಅವರ ಗಂಡ ಯಾರು ಅನ್ನುವಂಥದ್ದನ್ನ ಕೇಳ್ತಾ ಇದ್ರು. ಅದಕ್ಕೆ ಉತ್ತರವನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ Super Guru ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಚಿಕ್ಕ ವಯಸ್ಸಿನಲ್ಲೇ ಅಂದ್ರೆ ಕೇವಲ 15 ವಯಸ್ಸಿಗೆ mallamma ಅವರಿಗೆ ಮದುವೆ ಆಗತ್ತೆ. ಇವರ ಪತಿ ಮೃತಪಟ್ಟು 30 ವರ್ಷ ಆಗಿದೆ. 30 ವರ್ಷಗಳಿಂದ ಮಕ್ಕಳನ್ನ ಸಾಕೋದಕ್ಕೆ mallamma ಈಗಲೂ ಕೂಡ ಕಷ್ಟಪಡ್ತಾನೆ ಇದ್ದಾರೆ. ಮತ್ತೊಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ mallamma 4 ಮಕ್ಕಳಿಗೆ ಜನ್ಮವನ್ನ ಕೊಟ್ಟಿದ್ದಾರಂತೆ. ಆದ್ರೆ ಹುಟ್ಟಿದಾಗ್ಲೇ 2 ಮಕ್ಕಳು ಸಾವನ್ನಪ್ಪಿದವೆ. ಈ ನೋವಿನ ಸಂಗತಿಯನ್ನ mallamma ಬಿಗ್ ಬಾಸ್ ಮನೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಗಿಲ್ಲಿ ನಟ ಆಗಿರ್ಬೋದು, ಕಾವ್ಯ ಶೈವ mallamma ಜೊತೆ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ನೀವ್ ಯಾಕೆ ತಾಳಿ ಹಾಕಿಲ್ಲ ಅಂತ ಕಾವ್ಯ ಶೈವ ಕೇಳ್ತಾರೆ. ಆಗ mallamma ತಾಳಿ ಇಲ್ಲ, ನಮ್ಮ ಯಜಮಾನ್ರು ಇಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ಕಾವ್ಯ ಶೈವ ಎಷ್ಟು ವರ್ಷ ಆಯ್ತು ಅಂತ ಕೇಳಿದಾಗ mallamma 30 ವರ್ಷ ಆಯ್ತು, ಅವರನ್ನ ಮದುವೆ ಆದ್ಮೇಲೆ 10 ವರ್ಷ ಮಾತ್ರ ನಾನು ಸಂಸಾರವನ್ನ ಮಾಡಿದ್ದು, 10 ವರ್ಷ ಆದ್ಮೇಲೆ ಅವರು ತೀರ್ಕೊಂಡ್ರು, 4 ಮಕ್ಕಳಲ್ಲಿ ಇನ್ನಿಬ್ರು ಏನಾದ್ರು ಅಂತ ಗಿಲ್ಲಿ ನಟ ಕೇಳಿದಾಗ ಹುಟ್ಟಿದಾಗ್ಲೇ ಅವರು ಜೀವವನ್ನ ಕಳ್ಕೊಂಡ್ರು ಅನ್ನುವಂತ ನೋವಿನ ಸಂಗತಿಯನ್ನ mallamma ಹೇಳ್ಕೊಂಡಿದ್ದಾರೆ. ಇನ್ನು ಗಿಲ್ಲಿ ನಟ ಏನಾಗಿತ್ತು ನಿಮ್ಮ ಯಜಮಾನ್ರಿಗೆ, ಅವ್ರ ಜೀವವನ್ನ ಯಾಕೆ ಕಳ್ಕೊಂಡ್ರು ಅಂತ ಕೇಳಿದಾಗ mallamma ಕುಡಿತದ ಚಟ ಇದ್ದಿದ್ರಿಂದ ಅವರು ಜೀವವನ್ನ ಕಳ್ಕೊಂಡ್ರು ಅನ್ನುವಂತ ವಿಚಾರವನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಿಮ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದಂತ ಸಂದರ್ಭದಲ್ಲಿ ನಮ್ಮ ಕಡೆ ಲವ್ ಪವು ಇಲ್ಲ, ನಮಗೆ ಲವ್ ಎಲ್ಲ ಗೊತ್ತಿಲ್ಲ, ಇದು ಅರೇಂಜ್ ಮ್ಯಾರೇಜ್ ಅನ್ನುವಂತ ವಿಚಾರವನ್ನ ಹೇಳ್ಕೊಂಡು mallamma ತುಂಬಾ ಬೇಸರದಿಂದ ತಮ್ಮ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಸೊ mallamma ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅಷ್ಟೇ ಅಲ್ಲ, mallamma ಅವರ ಕಂಟೆಂಟ್ಗಳಾಗಿರ್ಬೋದು ಎಲ್ಲವೂ ಕೂಡ ಜನರಿಗೆ ಇಷ್ಟ ಆಗ್ತಾ ಇತ್ತು. ಬಿಗ್ ಬಾಸ್ ಬಂದಂತ ಸಂದರ್ಭದಲ್ಲಿ mallamma ಯಾರು, ಎಲ್ಲಿಯವರು ಅನ್ನುವಂತ 10 ಹಲವು ಪ್ರಶ್ನೆಗಳು ವೀಕ್ಷಕರಲ್ಲಿ ಮೂಡಿದ್ದಂತೂ ನಿಜ. ಸೊ mallamma ಅವರು ಉತ್ತರ ಕರ್ನಾಟಕದವರು. ಸೊ ಈಗ ಬಿಗ್ ಬಾಸ್ ಮನೆಗೆ ಬಂದು ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಟವನ್ನ ಆಡ್ತಾ ಇದ್ದಾರೆ. ನಾನ್ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನುವಂತ ವಿಚಾರವನ್ನ ಕೂಡ ಪ್ರೂವ್ ಮಾಡಿದ್ದಾರೆ. ಟಾಸ್ಕ್ಗಳಲ್ಲಿ ಹೇಳೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಯಾಕಂತಂದ್ರೆ ಬಿಗ್ ಬಾಸ್ ಕೊಡುವಂತ ಆದೇಶ ಆಗಿರ್ಬೋದು ಅಥವಾ ಬಿಗ್ ಬಾಸ್ ಮನೆಯಲ್ಲಿದ್ದಂತ ಸ್ಪರ್ಧಿಗಳ ಜೊತೆ ಒಡನಾಟ ಮಾಡೋದು mallamma ಅವರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಆದ್ರೆ mallamma ಅವರ ಆಟವನ್ನ ನೋಡಿ ಪ್ರೇಕ್ಷಕರು ಫಿದಾ ಆಗಿರುವಂತದ್ದಂತೂ ನಿಜ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ mallamma ತನ್ನ ನೋವಿನ ಕಥೆಯನ್ನ ಹೇಳ್ಕೊಂಡಿದ್ದಾರೆ. ಗಂಡನ ಬಗ್ಗೆ ಹಾಗೆ ಮಕ್ಕಳ ಬಗ್ಗೆ ಹೇಳ್ಕೊಂಡಿರುವಂತದ್ದು ಇದು ನಿಜಕ್ಕೂ ಕೂಡ ಬೇಸರದ ವಿಚಾರ.
ಸೊ mallamma ಅವರು ಬಿಗ್ ಬಾಸ್ ವಿನ್ನರ್ ಆಗ್ಬೇಕಾ? ಬಿಗ್ ಬಾಸ್ ವಿನ್ನರ್ mallamma ಆಗ್ತಾರೆ ಅಂತ ನಿಮ್ಗನ್ಸುತ್ತಾ? ಅಥವಾ ನೆಕ್ಸ್ಟ್ ವೀಕ್ ಬಿಗ್ ಬಾಸ್ ಮನೆಯಿಂದ mallamma ಎಲಿಮಿನೇಟ್ ಆಗ್ಬೋದಾ? mallamma ಅವರ ಒಂದು ನೆಚ್ಚಿನ ಒಂದು ನಿಮ್ಗೇನ್ ಇಷ್ಟ ಆಗುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಇದರ ಬಗ್ಗೆ ಸಾಕಷ್ಟು ಅಪ್ಡೇಟ್ಸ್ಗಳನ್ನ ಹಾಕ್ತಾ ಇರ್ತೀವಿ. ಹಾಗಾಗಿ Super Guru channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.